ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿಗೆ ಮೇ ಐದರಿಂದ ಹದಿನೇಳರವರೆಗೆ ನಡೆಯುವ ಮನೆ ಮನೆ ಜಾತಿ ಸಮೀಕ್ಷೆಯಲ್ಲಿ ಮಾದಿಗ ಸಮುದಾಯಕ್ಕೆ ಸೇರಿದ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಎಂದು ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಗೌರಿಪುರ ಕುಬೇರಪ್ಪ ಹೇಳಿದರು. davanagere ಜಿಲ್ಲೆಯ ಜಗಳೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ಹಿನ್ನೆಲೆ ಹಮ್ಮಿಕೊಂಡಿದ್ದ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಲು ನಾಗಮೋಹನ್ ದಾಸ್ ಆಯೋಗ ಸರ್ಕಾರಕ್ಕೆ ಮಧ್ಯಂತರ ವರದಿ ನೀಡಿದ್ದು, ಒಳ ಮೀಸಲಾತಿ ಕಲ್ಪಿಸಲು ಒಳ ಮೀಸಲಾತಿಗೆ ಒಳಪಡುವ ಜಾತಿಗಳ ಗಣತಿ ಮಾಡಲು ಮೇ ಐದರಿಂದ ಮನೆ ಮನೆಗೆ ಬರುತ್ತಿರುವ ಗಣತಿದಾರರಿಗೆ ಮಾದಿಗ ಜನಾಂಗದವರು ಕಾಲಂ ನಂಬರ್ ಅರವತ್ತೊಂದರಲ್ಲಿ ಮಾದಿಗ ಎಂದು ಬರೆಸಬೇಕು ಎಂದರು. ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯಿಂದ ತಾಲೂಕಿನ ಪ್ರತಿ ಹಳ್ಳಿಗಳಿಗೆ ತೆರಳಿ ಮಾದಿಗ ಸಮಾಜದ ಬಂಧುಗಳನ್ನು ಭೇಟಿ ನೀಡಿ ಕಾಲಂನಲ್ಲಿ ಕಡ್ಡಾಯವಾಗಿ ಮಾದಿಗ ಎಂದು ಬರೆಸಲು ತಿಳಿಸಲಾಗುವುದು ಎಂದರು.
ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಜಗಳೂರು ತಾಲೂಕು ಮಾದಿಗ ದಂಡೋರ ಸಮಿತಿಗೆ, ಜಗಳೂರು ತಾಲೂಕು ಮಾದಿಗ ಸಮಾಜಕ್ಕೆ ಬೇಕೇ ಬೇಕು.
ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸುವರ್ಣ ಅವಕಾಶ ನಮ್ಮ ಸಮುದಾಯಕ್ಕೆ ಸಿಕ್ಕಿದೆ. ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೊಂಡು ನಾವು ಯಾವುದೇ ಸಂಘ ಸಂಸ್ಥೆಗಳ ಭೇದ ಭಾವ ಇಲ್ಲದೆ ನಾವೆಲ್ಲ ಒಗ್ಗಟ್ಟಾಗಿ, ಸಮುದಾಯದ ಎಲ್ಲ ದಲಿತರು ಒಗ್ಗಟ್ಟಾಗಿ, ಎಲ್ಲ ಶೋಷಿತರು ಒಗ್ಗಟ್ಟಾಗಿ, ಇದು ಒಂದು ಒಳ್ಳೆ ಅವಕಾಶ ಇದೆ ನಮಗೆ. ಎಂಪರಿಕಲ್ ಡಾಟಾ ಸರ್ಕಾರ ಕೇಳಿದ್ದು ಇವತ್ತು ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಆ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ನಿಖರವಾಗಿ ಮಾಹಿತಿಯನ್ನು ಕೇಳಿದ್ದಾರೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಮೋಸ ವಂಚನೆ ಇಲ್ಲ. ಇದರಲ್ಲಿ ಬಹಳ ಪೇಪರ್ಲೆಸ್, ಫಿಸಿಕಲ್ ಪೇಪರ್ ಯಾವುದೇ ಇಲ್ಲ. ಇದು ಬರೀ ಎಲೆಕ್ಟ್ರಾನಿಕ್ ಡಿವೈಸಸ್ ಮುಖಾಂತರ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಸುಮಾರು ರಾಜ್ಯದಲ್ಲಿ ಐವತ್ತೆಂಟು ಸಾವಿರ ಎನ್ರೋಲ್ಮೆಂಟ್ಸ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ನಾಗಮೋಹನ್ ದಾಸ್ ಕಮಿಟಿಯವರು. davanagere ಜಿಲ್ಲೆಗೆ ಹನ್ನೆರಡು ಸಾವಿರ ಎನ್ರೋಲ್ ಎನ್ರೋಲ್ಮೆಂಟ್ಸ್ ಅನ್ನ ಈಗ ಆಲ್ರೆಡಿ ಟ್ರೈನಿಂಗ್ ನಡೀತಾ ಇದೆ. ಹಾಗಾಗಿ ಅವ್ರು ಬರೋದಕ್ಕಿಂತ ಮುಂಚೆ ನಾವು ನಮ್ಮ ಹಟ್ಟಿಗಳಿಗೆ ಹೋಗಿ ಈ ಸಮುದಾಯದ ನಿಜವಾಗ್ಲೂ ಸ್ವಾಸ್ಥ್ಯತೆಯನ್ನು ಕಾಪಾಡಬೇಕಾಗಿದೆ. ಇವತ್ತು ಬಹಳ ಚಾಲೆಂಜ್ ಆಗಿ ಇವತ್ತೇನು ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡ್ ಬಂದ್ವಿ ನಾವೆಲ್ಲ. ನಮ್ಮ ಹಿರಿಯರೆಲ್ಲ ಈ ವರ್ಷ ಪ್ರಾಣತ್ಯಾಗ ಮಾಡಿದ್ದಾರೆ, ಸತ್ತೋಗಿದ್ದಾರೆ, ಕೈಕಾಲು ಕಳ್ಕೊಂಡಿದ್ದಾರೆ, ಊಟ ನಿದ್ರಿಲ್ಲದೆ ಸಾಕಷ್ಟು ಕೋಟಿ ಕೋಟಿ ನಷ್ಟ ಮಾಡ್ಕೊಂಡಿದ್ದಾರೆ ನಮ್ಮ ಜನಾಂಗ ಈ ಹೋರಾಟಗಳ ಮುಖಾಂತರ. ಆದ್ರೆ ಅದು ಸರ್ಕಾರ ಇವತ್ತು ಅದನ್ನೆಲ್ಲ ಮನ್ಕೊಂಡು ಒಂದು ಒಳ್ಳೆ ಕಮಿಟಿಯನ್ನು ರಚನೆ ಮಾಡಿದ್ದಾರೆ. ದಯವಿಟ್ಟು ನೋಡ್ರಿ, ಸದಾಶಿವ ಆಯೋಗ ಅದನ್ನು ಮೂಲೆ ಗುಂಪಾಯ್ತು, ಕಾಂತರಾಜ್ ವರದಿ ಅದು ಸಹ ಅದು ಸಪ್ರೇಟ್ ಆಗ್ಬಿಡ್ತು. ಈಗ ಒಂದು ಒಳ್ಳೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಳ್ಳೆ ವರದಿಯನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಬಹಳ ಒಳ್ಳೆ ವರದಿ ವರದಿ ಇದು. ಯಾರು ಪರಿಶಿಷ್ಟರು ಯಾರಿದ್ದಾರೆ, ಎಸ್ ಸಿ ಅಂತ ಬಂದ್ರೆ next A K A D A A Adi Andhra, ಇವು ಯಾವ ಇರಲ್ಲ, ನೂರ ಬರೀ ಎಂಬತ್ತೆಂಟು ಜಾತಿ ಮಾತ್ರ ಇರ್ತವೆ. A K A D A A Andhra, Adi Andhra, Adi Karnataka, Adi Dravida, ಇದನ್ನ ತೆಗೆದುಬಿಟ್ರೆ ನೀವು ಬರೀ ಎಸ್ ಸಿ ಅಲ್ಲಿ ನೀವು ಯಾರು ಅಂತ ಕೇಳುತ್ತೆ. ಎಲ್ಲ ಆಪ್ಷನ್ಸ್ ಯಾರು ನೀವು ಅದ್ರ ಮಾನ್ಯ ಇವರು ಸೆನ್ಸಸ್ ಮಾಡೋರು ಟೈಪಿಂಗ್ ಇಲ್ಲ ಅವ್ರಿಗೆ.
ಏನು ಕರ್ನಾಟಕ ಸರ್ಕಾರ ಏನು ಒಂದು ಸೆನ್ಸಸ್ ಅನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದರ ಒಂದು ಉದ್ದೇಶ ಇಷ್ಟೇ, ಈ ನಮ್ಮ ಸಮಾಜಕ್ಕೆ ಒಳ ಮೀಸಲಾತಿ ಜಾರಿಗೆ ಆಗಬೇಕು ಅನ್ನೋದಾದ್ರೆ ಇವು ಎಲ್ಲವೂ ನಮ್ಮ ನಮ್ಮ ಜನಗಳಿಗೆ, ನಮ್ಮ ತಾಲೂಕಿನಾಗಿರ್ತಕ್ಕಂಥ ನಮ್ಮ ಸಮುದಾಯದಗಳಿಗೆ ಅಲ್ಲಿ ಹಟ್ಟಿ ಇರ್ಬೋದು, ಗುರುಭವನಗಳಿರ್ಬೋದು, ಜೊತೆಗೆ ಅಲ್ಲಿ ಸಮುದಾಯ ಭವನಗಳಿರ್ಬೋದು. ಆ ಸಮುದಾಯ ಭವನಗಳಿಗೆ ಹೋಗಿ ಅವರನ್ನ ಮಾರ್ಗದರ್ಶನ ಮಾಡಿ ಅವರ ಕುಟುಂಬದ ಯಾವುದೇ ಒಬ್ಬ ವ್ಯಕ್ತಿನೂ, ಮಾದಿಗ ಸಮುದಾಯದ ಒಬ್ಬ ವ್ಯಕ್ತಿನೂ ಬಿಡ್ ಬಿಡಲಾರದಂತೆ ನಾವು ಜಾಗೃತಿ ಮೂಡಿಸ್ಲಿಕ್ಕೆ ಒಂದು ಟೀಮನ್ನ ಇನ್ನು ಐದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೂ ಈ ಸೆನ್ಸಸ್ ನಡೆಯುತ್ತೆ. ಅದಕ್ಕಿಂತ ಪೂರ್ವಭಾವವಾಗಿ ಇಡೀ ಜಗಳೂರು ತಾಲೂಕಿನ ಎಲ್ಲಾ ಊರುಗಳನ್ನ ಸುತ್ತಿ ಆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಕುಬೇರಪ್ಪ ಮತ್ತು ಇವರೆಲ್ಲರೂ ಸಮೇತ ಯುವಕರೆಲ್ಲರೂ ಸೇರ್ಕೊಂಡು ನಾವು ಹೋಗಿ ಬರೋಣ, ಅವ್ರನ್ನ ಮನೆ ಮುಟ್ಟುವಂತೆ ಹೇಳ್ ಬರೋಣ. ನಮಗೆ ಈಗ ಆಲ್ರೆಡಿ ಸುಮಾರು ಮೂವತ್ತು ವರ್ಷಗಳಿಂದ ಇದು ಅನ್ಯಾಯ ಆಗಿದೆ. ಆಂಧ್ರದ ತೆಲಂಗಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಜಾರಿಗೆ ಆಗಿದೆ. ಇದು ಜಾರಿಗೆ ಆಗಬೇಕಂದ್ರೆ ಸರ್ಕಾರ ನಿಖರವಾಗಿರ್ತಕ್ಕಂಥ ಇದು ಸೆನ್ಸಸ್ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ, ಮಕ್ಕಳ ಭವಿಷ್ಯಕ್ಕೆ ಇದು ಬಹಳ ಇಂಪಾರ್ಟೆಂಟು. ಹಾಗಾಗಿ ಅಲ್ಲಿ ಮಾದಿಗ ಅಂತ ಹೇಳ್ಬಿಟ್ಟು ಉಪಜಾತಿ ಅಂತ ಬರ್ತತೆ, ಅಲ್ಲಿ ಮಾದಿಗ ಸಿಕ್ಸ್ಟಿ ಒನ್ ಕೋಡನ್ನ ತುಂಬುವುದರ ಮೂಲಕ ಅವ್ರಿಗೆ ಜಾಗೃತಿ ಮೂಡಿಸ್ಬೇಕು. ಯಾವೊಬ್ಬ ವಿದ್ಯಾರ್ಥಿನೂ ಯಾವೊಬ್ಬ ಮನೆನೂ ಕುಟುಂಬ ಬಿಟ್ಟು ಹೋಗದಂತೆ ನಾವು ಹೇಳ್ಬೇಕು ಅಂತ ಹೇಳ್ಬಿಟ್ಟು ಹೊರಡ್ತಾ ಇದೀವಿ. ಈಗ ಐದನೇ ತಾರೀಕಿವರೆಗೂ ನಮ್ಮ ಈ ಕೆಲಸ ಎಲ್ಲ ಜಗಳೂರು ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಹೋಗಿ ಬರ್ತವೆ, ಹೋಗಿ ಅವ್ರಿಗೆ ಮಾರ್ಗದರ್ಶನ ಬರ್ತೇವೆ.